ಈಗ ಚಾರುಗೆ ಎಲ್ಲ ಸತ್ಯ ಗೊತ್ತಾಗಾಯ್ತು, ರಾಮಾಚಾರಿಗೆ ಸತ್ಯ ಗೊತ್ತಾಗ್ಬೇಕು ಅಷ್ಟೇ, ಇಂದು ವೈಶಾಖ ಪ್ರೆಗ್ನೆಂಟ್ ಅಲ್ಲ ಅಂತ. ಯಾವಾಗ ಗೊತ್ತಾಗುತ್ತೆ ಅದೇ ಒಂದು ಪ್ಲಸ್ ಪಾಯಿಂಟ್. ಅಕಸ್ಮಾತ್ ಏನಾದ್ರೂ ರಾಮಾಚಾರಿಗೆ ಗೊತ್ತಾದ್ರೆ ಆತ ಕಂಪ್ಲೀಟ್ ಆಗಿ ಒಂದು ಕೋಪ ಪಡೋದು ಗ್ಯಾರಂಟಿ. ಯಾವ ರೀತಿ ಕೋಪ ಪಟ್ಕೋತಾನೆ, ಯಾವ ರೀತಿ ದ್ವೇಷ ಸಾಧಿಸ್ತಾನೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ನೀವೇನಂತೀರ ಇದ್ರ ಬಗ್ಗೆ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಒಂದು ಒಳ್ಳೆ ಟ್ವಿಸ್ಟ್ ಮೂಲಕ ರಾಮಾಚಾರಿ ಮತ್ತೆ ಚಾರು ಧಾರಾವಾಹಿ ಬರ್ತಾ ಇದೆ, ಪ್ರತಿಯೊಬ್ರು ಸಹ ನೋಡ್ತಾ ಇದ್ದಾರೆ. ಈ ರೀತಿಯ ಒಂದು ಟ್ವಿಸ್ಟ್ ಅನ್ನ ಜನರು ನಿರೀಕ್ಷೆ ಮಾಡ್ತಾ ಇದ್ರು, ಅದೇ ರೀತಿ ಸೂಪರ್ ಆಗಿ ಬರ್ತಾ ಇದೆ, ಪ್ರತಿಯೊಬ್ಬರು ಕೂಡ ಇಷ್ಟ ಪಡ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ, ವೈಶಾಖ ಸಿಗಾಕೋಬೇಕೋ ಬೇಡವೋ? ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ವೈಶಾಖ ಇಷ್ಟೊಂದೆಲ್ಲ ಆಟ ಆಡ್ತಿದ್ದಾಳೆ, ಮಿತಿ ಮೀರಿ ಹೋಗ್ತಿದೆ. ಅಷ್ಟೊಂದೆಲ್ಲ ಬುದ್ಧಿ ಬಂದಿದ್ರು ಕೂಡ ಮತ್ತೆ ಈ ರೀತಿ ಬೇಕು ಬೇಕು ಅಂತ ಮಾಡ್ತಿದ್ದಾಳೆ ಅಂದ್ರೆ ಇನ್ನು ಆಕೆಗೆ ಸ್ವಲ್ಪನೂ ಕೂಡ ಭಯ ಇಲ್ವಾ ಅಂತ. ಸಿಕ್ಕಿ ಬಿದ್ದಿದ್ದಾಳೆ ಒಂದು ಸತಿ ಅಲ್ಲ, ಆದ್ರೂ ಕೂಡ ಆಕೆ ಬುದ್ಧಿನ ಕಲ್ತಿಲ್ಲ. ಈಗ ರಾಮಾಚಾರ್ಯನ ಬುದ್ಧಿಯನ್ನ ಕಲ್ಸ್ಬೇಕು. ರಾಮಾಚಾರಿಗೆ ಯಾವಾಗ ಸತ್ಯ ಗೊತ್ತಾಗುತ್ತೋ ಆಮೇಲೆ ಬುದ್ಧಿ ಕಲ್ಸಕ್ಕೆ ಸಾಧ್ಯವಾಗೋದು. ಈ ರೀತಿ ಎಲ್ಲ ಆಟ ಆಡ್ತಿದ್ದಾಳಲ್ಲ ವೈಶಾಖ, ನಿಜಕ್ಕೂ ಮಗು ಆಗಿದೆ ಅಂತಲ್ಲ. ಪಾಪ ಮನೆಯವರಂತೂ ಕಂಪ್ಲೀಟ್ ಆಗಿ ನಂಬ್ಕೊಂಡ್ಬಿಟ್ಟಿದ್ದಾರೆ, ವೈಶಾಖಕ್ಕೆ ಮಗು ಆಗುತ್ತೆ, ಹಾಗೆ ಹೀಗೆ ಸೀಮಂತ ಮಾಡ್ಬೇಕು ಅಂತಲ್ಲ. ಇಲ್ಲಿ ನೋಡಿದ್ರೆ ವೈಶಾಖ ಕಂಪ್ಲೀಟ್ ನಾಟಕ ಮಾಡ್ತಿದ್ದಾಳೆ, ಸೇಡ್ ತೀರ್ಸ್ಕೊತಿದ್ದಾಳೆ. ಅತ್ತೆ ಈ ಕಡೆಯಿಂದ ಆ ಕೃಷ್ಣನ ಜೀವ ಕೂಡ ತೆಗ್ದಿದ್ದಾಳೆ, ನೋಡ್ಬೇಕಿದೆ.